ಈಗ ಎಲ್ಲೆಲ್ಲೂ ಒಂದೇ ಮಾತು, ಕೃತಕ ಬುದ್ಧಿಮತ್ತೆ ಅಂದ್ರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್. ಅದ್ರಲ್ಲೂ ಈ ಚಾಟ್ ಜಿಪಿಟಿ ಇದೆಯಲ್ಲ, ಅದರದ್ದೇ ಹವಾ. ಇಂದು ನಾವು ಇದರ ಪರಿಣಾಮಗಳ ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣ.
ಹೌದು, ಖಂಡಿತ.
ನತಾಶಾ ಬರ್ಗ್ ಅವರ ಟೆಡೆಕ್ಸ್ ಟಾಕಲ್ಲಿ ಒಂದು ಘಟನೆ ಹೇಳ್ತಾರೆ, ಕೇಳಿದ್ರೆ ಒಂಥರ ಅಚ್ಚರಿಯಾಗುತ್ತೆ. ಒಬ್ಬ ಸ್ಟೂಡೆಂಟ್ ಚಾಟ್ ಜಿಪಿಟಿ ಬಳಸಿ ಒಂದು ಎಸ್ಸೆ ಬರ್ದಿದ್ದ.
ಹೌದೌದು.
ಅದನ್ ನೋಡಿ ಆ ಇಂಗ್ಲಿಷ್ ಟೀಚರ್ಗೆ ಮೊದಲು ಶಾಕ್, ಆಮೇಲೆ ಸ್ವಲ್ಪ ಭಯ, ಆಶ್ಚರ್ಯ ಎಲ್ಲವೂ ಒಟ್ಟಿಗೆ ಆಯ್ತಂತೆ.
ಹ್ಮ್ ಅದು ಸಹಜವೇ. ಯಾಕಂದ್ರೆ ಕ್ಷಣ ಮಾತ್ರದಲ್ಲಿ ಅಷ್ಟು ಅಚ್ಚುಕಟ್ಟಾಗಿ ಒಂದು ಪ್ರಬಂಧ ರೆಡಿ ಆಗ್ಬಿಡುತ್ತೆ ಅಂದ್ರೆ ಈಗಿನ ಪರಿಸ್ಥಿತಿಗೆ ಅದೊಂದು ಒಳ್ಳೆಯ ಉದಾಹರಣೆ.
ಹೌದು. ನಮ್ಮ ಮುಂದಿರೋ ಈ ಮೂಲಗಳನ್ನಿಟ್ಕೊಂಡು ಈ ಹೊಸ ಟೆಕ್ನಾಲಜಿ ಶಾಲೆ, ಟೀಚರ್ಸ್ ಮತ್ತೆ ಸ್ಟೂಡೆಂಟ್ಸ್ ಮೇಲೆ ಏನು ಪರಿಣಾಮ ಬೀರ್ತಿದೆ, ಏನು ಚಾಲೆಂಜಸ್, ಏನು ಅವಕಾಶಗಳು ಅಂತ ನೋಡೋಣ ಅಲ್ವಾ?
ಖಂಡಿತ ನೋಡೋಣ. ಈಗ ನೋಡಿ, ಈ ಚಾಟ್ ಜಿ ಪಿ ಟಿ ಮತ್ತೆ ಅದರ ಮುಂದಿನ ವರ್ಷನ್ ಜಿ ಪಿ ಟಿ four ಇದೆಯಲ್ಲ, ಅದು ಕೇವಲ ಟೆಕ್ಸ್ಟ್ ಅಷ್ಟೇ ಅಲ್ಲ, ಈಗ ಫೋಟೋಗಳು, ವೆಬ್ ಲಿಂಕ್ಗಳು ಅದನ್ನೆಲ್ಲ ಅನಲೈಸ್ ಮಾಡುತ್ತೆ.
ಓ ಹೌದಾ?
ಹೌದು, ಇವಕ್ಕೆ ಲಾರ್ಜ್ ಲ್ಯಾಂಗ್ವೇಜ್ ಮಾಡೆಲ್ಸ್ ಅಂತಾರೆ. ಅಂದ್ರೆ ಸಿಕ್ಕಾಪಟ್ಟೆ ಡೇಟಾ ಮೇಲೆ ಟ್ರೈನ್ ಆಗಿರುತ್ತೆ, ಮನುಷ್ಯರು ಮಾತಾಡದ ಹಾಗೆ ಅರ್ಥ ಮಾಡಿಕೊಂಡು ರೆಸ್ಪಾಂಡ್ ಮಾಡುತ್ತೆ.
ಈಗಾಗ್ಲೇ ಸ್ನ್ಯಾಪ್ಚಾಟ್, ಡೋಲಿಂಗೋದಂತಹ ಆಪ್ಗಳಲ್ಲಿ ಬಳಸ್ತಿದ್ದಾರಂತೆ.
ಹೌದು, ಅಷ್ಟೇ ಅಲ್ಲ, ಶೀಘ್ರದಲ್ಲಿ ಮೈಕ್ರೋಸಾಫ್ಟ್ ಆಫೀಸ್, ಗೂಗಲ್ ಸ್ವೀಟ್ ಎಲ್ಲದರಲ್ಲೂ ಬರುತ್ತೆ. ಇದೊಂಥರ ಟೆಕ್ ಜಗತ್ತಲ್ಲಿ ಎ I arms race ಶುರುವಾಗಿದೆ ಅನ್ಬೋದು.
ಹೋ, ಹಾಗಾದ್ರೆ ಇದು ಸುಮ್ನೆ ಒಂದು ಸಾಫ್ಟ್ವೇರ್ ಅಷ್ಟೇ ಅಲ್ಲ, ಇದಕ್ಕಿಂತ ದೊಡ್ಡವು. ಶಿಕ್ಷಕರ ಆತಂಕ ಅದು ಅರ್ಥ ಆಗುತ್ತೆ. ಇದು ಬರೀ ಟರ್ಮಿನೇಟರ್ ಸಿನಿಮಾ ತರಹದ ಭಯ ಅಲ್ಲ ಅಲ್ವಾ?
ಖಂಡಿತ ಅಲ್ಲ.
ಕೋವಿಡ್ ನಂತರ ಮಕ್ಕಳಲ್ಲಿ ಈ critical thinking, problem solving skills ಎಲ್ಲ ಸ್ವಲ್ಪ ಕಡಿಮೆ ಆಗ್ತಿದೆ ಅನ್ನೋ ಮಾತಿತ್ತು.
ಹೌದು, ಅದು ನಿಜ.
ಈಗ ಈ ಎ ಐಯಿಂದಾಗಿ ಅದು ಇನ್ನೂ ಏನಾದ್ರೂ ವ್ಯತ್ಯಾಸ ಆಗುತ್ತಾ ಅನ್ನೋ ಚಿಂತೆ ಇರ್ಬೋದು ಅವ್ರಿಗೆ.
ಖಂಡಿತ. ಲೇಖಕ ಜಾನ್ ವಾರ್ನರ್ ಹೇಳಿದ ಹಾಗೆ ಈ ಟೆಕ್ನಾಲಜಿ ನಮ್ಮನ್ನ ಒಂದು ಪ್ರಶ್ನೆ ಕೇಳುತ್ತೆ, ನಾವು ಎಜುಕೇಷನಲ್ಲಿ ನಿಜವಾಗ್ಲೂ ಯಾವುದಕ್ಕೆ ವ್ಯಾಲ್ಯೂ ಕೊಡ್ತೀವಿ ಅಂತ.
ಹ್ಮ್
ಆದರೆ ನೋಡಿ, ಇತಿಹಾಸದಲ್ಲಿ ಈ ತರಹ ಬದಲಾವಣೆಗಳು ಬಂದೇ ಇವೆ. ದಶಕಗಳ ಹಿಂದೆ ಇಂಟರ್ನೆಟ್ ಬಂದಾಗ್ಲೂ ಇದೇ ತರಹ ಭಯ, ಚರ್ಚೆಗಳೆಲ್ಲ ಇತ್ತು ಅಲ್ವಾ?
ಹೌದು ಹೌದು, ಆಗ್ಲೂ ಇದೇ ಕಥೆ.
ಆಮೇಲೆ ನೋಡಿ, ಅದು ನಮ್ಮ ಶಾಲೆಗಳನ್ನ, ಆರ್ಥಿಕತೆಯನ್ನೇ ಎಷ್ಟು ಬದಲಾಯಿಸ್ತು. ಎ I ಕೂಡ ಬಹುಶಃ ಅದೇ ದಾರಿಯಲ್ಲಿದೆ. ಅದಕ್ಕಿಂತ ದೊಡ್ಡ ಬದಲಾವಣೆ ತರಬಹುದು.
ಹಾಗಾದ್ರೆ ಮುಂದಿನ ದಾರಿ ಏನು? ಕೆಲವು ಶಾಲೆಗಳು ತಕ್ಷಣ ಚಾಟ್ ಜಿಪಿಟಿ ಬ್ಯಾನ್ ಮಾಡ್ಬಿಟ್ಟಿವೆ.
ಹೌದು, ಆ ಸುದ್ದಿ ಬಂತು.
ಆದ್ರೆ ಹೊರಗಡೆ ಎಲ್ಲಾ ಕಡೆ ಬಿಸ್ನೆಸ್ ವರ್ಲ್ಡ್ನಲ್ಲಿ ಎಲ್ಲಾ ಬಳಸ್ತಿರೋ ಟೆಕ್ನಾಲಜಿನ ಶಾಲೆಲ್ ಬ್ಯಾನ್ ಮಾಡೋದು ಸರಿನಾ? ಅದರಿಂದ ಏನಾದ್ರೂ ಲಾಭ ಇದೆಯಾ?
ಅದು ಅದು ತುಂಬಾ ಕಷ್ಟದ ಪ್ರಶ್ನೆ.
ಅಥವಾ ಅದನ್ನ ಸೇಫ್ ಆಗಿ, ಪ್ರೊಡಕ್ಟಿವ್ ಆಗಿ ಹೇಗೆ ಬಳಸೋದು ಅಂತ ಮಕ್ಕಳಿಗೆ ಹೇಳ್ಕೊಡ್ಬೇಕಾ?
ನನ್ನ ಅನ್ಸಿಕೆ ಪ್ರಕಾರ ಎರಡನೇ ಆಪ್ಷನ್ನೇ ಸರಿ. ಯಾಕಂದ್ರೆ ಬ್ಯಾನ್ ಮಾಡಿದ್ರೆ ಮಕ್ಕಳ ಕ್ಯೂರಿಯಾಸಿಟಿ ಜಾಸ್ತಿ ಆಗತ್ತೆ ಅಷ್ಟೇ.
ಶಾಲೆಲ್ ಬಿಟ್ರು ಹೊರಗಡೆ ಹೇಗೋ ಬಳಸ್ತಾರೆ.
ನಿಜ.
ಅದಕ್ಕಿಂತ ಮುಖ್ಯವಾಗಿ ಮೈಕ್ರೋಸಾಫ್ಟ್, ಗೂಗಲ್ ಕಂಪನಿಗಳೆಲ್ಲ ಇದನ್ನ ತಮ್ಮ ಟೂಲ್ಸ್ನಲ್ಲಿ, ಅಂದ್ರೆ ವರ್ಡ್, ಡಾಕ್ಸ್ ಎಲ್ಲದರಲ್ಲೂ ತಂದ್ರೆ ನೀವು ಹೇಗೆ ತಡೀತೀರಾ?
ಆಗಲ್ಲ.
ಹೌದು, ಅದು ಅಸಾಧ್ಯ. ಸರಿ, ಆಗ ನಾವು ಏನ್ ಮಾಡಬೇಕು? ನಮ್ಮ ಟೀಚಿಂಗ್ ಮೆಥಡ್ಸ್ ಅನ್ನೇ ಬದಲಾಯಿಸ್ಬೇಕಾ?
ಅಂದ್ರೆ ಈ ಐದು ಪ್ಯಾರಾಗ್ರಾಫ್ ಎಸ್ಸೆ ಬರೆಯೋದು, ಗ್ರಾಮರ್ ಅನಾಲಿಸಿಸ್ ಮಾಡೋದು, ಇದ್ರ ಬದಲು ಬೇರೆ ಏನಾದ್ರೂ?
ಹ್ಮ್ ಬಹುಶಃ ನಿಜ ಜೀವನಕ್ಕೆ ಬೇಕಾಗೋ ಸ್ಕಿಲ್ಸ್ ಇರುತ್ತಲ್ವಾ, ಕೊಲ್ಯಾಬರೇಷನ್ ಅಂದ್ರೆ ಜೊತೆಗೂಡಿ ಕೆಲಸ ಮಾಡೋದು, ಪ್ರಾಜೆಕ್ಟ್ ಬೇಸ್ಡ್ ಲರ್ನಿಂಗ್, ಆ ಥರದ ವಿಷಯಗಳಿಗೆ ಹೆಚ್ಚು ಒತ್ತು ಕೊಟ್ರೆ ಎ ಐ ಬಂದು ಮೋಸ ಮಾಡೋಕ್ಕೆ ಚಾನ್ಸ್ ಕಡಿಮೆ.
ಆಹಾ.
ಆಗ ಅದು ಒಂದು ಟೂಲ್ ಆಗುತ್ತೆ, ಹೊಸ ಐಡಿಯಾಗಳಿಗೆ, ರಿಸರ್ಚ್ಗೆ ಹೆಲ್ಪ್ ಆಗುತ್ತೆ. ಮಕ್ಕಳು ಬರೀ ಕಂಟೆಂಟ್ ಕ್ರಿಯೇಟ್ ಮಾಡೋದಲ್ಲ, ಎ ಐ ಕೊಟ್ಟಿರೋ ಮಾಹಿತಿನ ಅನಲೈಸ್ ಮಾಡೋದು, ಅದು ಸರಿನಾ ತಪ್ಪಾ ಅಂತ ನೋಡೋದು, ಆ ಸ್ಕಿಲ್ ಕಲಿಬೇಕಾಗತ್ತೆ.
ಇದು ಇದು ತುಂಬಾ ಇಂಟ್ರೆಸ್ಟಿಂಗ್ ಪಾಯಿಂಟ್. ಹಾಗಾದ್ರೆ ಕ್ಲಾಸ್ ರೂಮ್ನಲ್ಲೂ ಎ I ಅನ್ನು ಪಾಸಿಟಿವ್ ಆಗಿ ಬಳಸಬಹುದು ಅಂತೀರಾ, ಉದಾಹರಣೆಗೆ?
ಖಂಡಿತ ಖಂಡಿತ. ಮ್ಯಾಥ್ಸ್ನಲ್ಲಿ ಪ್ರಾಬ್ಲಮ್ಸ್ ಕ್ರಿಯೇಟ್ ಮಾಡೋಕೆ, ಸಾಲ್ವ್ ಮಾಡಿರೋ ಉತ್ತರ ಸರಿ ಇದೆಯಾ ನೋಡೋಕೆ ಬಳಸ್ಬೋದು.
ಹ್ಮ್.
ಸೋಷಿಯಲ್ ಸೈನ್ಸ್ನಲ್ಲಿ, ಹಿಸ್ಟ್ರಿನಲ್ಲಿ ಹೀಗಾಗಿದ್ರೆ ಏನಾಗ್ತಿತ್ತು, ಆಲ್ಟರ್ನೇಟ್ ಸಿನಾರಿಯೋ ಬರೆದು ಡಿಸ್ಕಸ್ ಮಾಡ್ಬೋದು.
ವಾವ್.
ಸೈನ್ಸ್ನಲ್ಲಿ ಪ್ರಸಿದ್ಧ ವಿಜ್ಞಾನಿಗಳ ಥರ ಮಾತಾಡು ಅಂತ ಎ ಐಗೆ ಹೇಳಿ ಅದರ ಜೊತೆ ಮಕ್ಕಳು ಮಾತಾಡಬಹುದು.
ಅಮೇಝಿಂಗ್.
ಇದ್ರ ಜೊತೆಗೆ ರೈಟಿಂಗ್ ಎಡಿಟ್ ಮಾಡೋಕೆ, ಹೊಸ ಪದ ಕಲಿಯೋಕೆ, ಪರ್ಸನಲೈಸ್ಡ್ ಟ್ಯೂಷನ್ ಥರನೂ ಹೆಲ್ಪ್ ಆಗತ್ತೆ.
ಸರಿ, ಇದು ಮಕ್ಕಳಿಗಾಯ್ತು.
ಹೋ.
ಟೀಚರ್ಸಿಗೆ ಹೇಗೆ ಹೆಲ್ಪ್ ಆಗುತ್ತೆ? ಅವರಿಗೂ ಏನಾದ್ರೂ ಅನುಕೂಲ ಇದೆಯಾ?
ಹೋ, ಖಂಡಿತ ಇದೆ. ಲೆಸನ್ ಪ್ಲಾನ್ ರೆಡಿ ಮಾಡೋಕೆ, ಡಿಸ್ಕಷನ್ಗೆ ಕ್ವಶನ್ಸ್ ತಗೊಳ್ಳೋಕೆ, ಆಮೇಲೆ ಬೇರೆ ಬೇರೆ ಲೆವೆಲ್ನ ಮಕ್ಕಳಿಗೆ ತಕ್ಕ ಹಾಗೆ ಟೆಸ್ಟ್ ಪೇಪರ್ಸ್ ರೆಡಿ ಮಾಡೋಕೆ ಎ ಐ ಹೆಲ್ಪ್ ಮಾಡುತ್ತೆ.
ಹೌದಾ?
ಹೌದು. ಕಷ್ಟ ಇರೋ ಪಾಠಗಳನ್ನ ಸಿಂಪಲ್ ಮಾಡಿ ಹೇಳೋಕ್ ಹೇಳ್ಬೋದು. ಇಲ್ಲಾಂದ್ರೆ ಈಗ ಶೇಕ್ಸ್ಪಿಯರ್ ನಾಟಕ ಇದ್ರೆ ಅದನ್ನ ಈಗಿನ ಕಾಲದ ಸೀರಿಯಲ್ ಸ್ಕ್ರಿಪ್ಟ್ ಸರ ಬರ್ದ್ಕೊಡು ಅಂದ್ರೆ ಬರ್ದ್ಕೊಡುತ್ತೆ.
ಹ್ಮ್, ಅದು ಸರಿ.
ಆ ಟೆಡೆಕ್ಸ್ ಸ್ಪೀಕರ್ ಹೇಳಿದ್ರಲ್ಲ, ಅವರು ಒಂದು ಎಕ್ಸಾಮ್ ರೆಡಿ ಮಾಡೋಕೆ ಮುಂಚೆ ತುಂಬಾ ಹೊತ್ತು ತಗೋತಿದ್ದಂತೆ. ಆದ್ರೆ ಎ ಐ ಬಳಸಿ ಕೆಲವೇ ನಿಮಿಷದಲ್ಲಿ ಮಾಡ್ದಂತೆ.
ಗ್ರೇಟ್. ಸರಿ, ನಾವು ಟೀಚರ್ಸ್ ಕಡೆಯಿಂದ ನೋಡಿದ್ವಿ, ಟೆಕ್ನಾಲಜಿ ಕಡೆಯಿಂದ ನೋಡಿದ್ವಿ. ಆದ್ರೆ ಈ ಮಧ್ಯ ಮಕ್ಕಳದೇನ್ ಕತೆ? ಅವರಿಗೂ ಏನಾದ್ರೂ ಆತಂಕ ಇದೆಯಾ ಇದರ ಬಗ್ಗೆ?
ಹೌದು, ಅವ್ರಿಗೂ ಇದೆ. ಕೆಲವರಿಗೆ ಆತಂಕ ಇದೆ, ಇನ್ನು ಕೆಲವರಿಗೆ ಇದರ ಬಗ್ಗೆ ಅಷ್ಟಕ್ಕೆ ಗೊತ್ತೇ ಇಲ್ಲ. ಟೀಚರ್ ಉದಾಹರಣೆಯಲ್ಲೇ ನಾಡಿ, ಅವರು ಕ್ಲಾಸ್ನಲ್ಲಿ ಚಾನ್ಸ್ ಕೊಟ್ಟಾಗ ಕೆಲವೇ ಮಕ್ಕಳು ಮಾತ್ರ ಚಾಟ್ ಜಿ ಪಿ ಟಿ ಬಳಸಿದ್ರಂತೆ.
ಓ.
ಹಾಗಾಗಿ ಯಾವಾಗ ಎ ಐ ಬಳಸಬೇಕು, ಯಾವಾಗ ಬೇಡ, ಯಾವಾಗ ಸ್ವಂತ ತಲೆ ಉಪಯೋಗಿಸ್ಬೇಕು ಅನ್ನೋದನ್ನ ಗೈಡ್ ಮಾಡೋದು ಟೀಚರ್ಸ್ ಜವಾಬ್ದಾರಿ ಆಗುತ್ತೆ.
ಹೌದು, ಅದು ಮುಖ್ಯ.
ಮ್ಯಾಟ್ ಮಿಲ್ಲರ್ ಅನ್ನೋರು ಒಂದು ಮಾತು ಹೇಳ್ತಾರೆ, ಈಗ ನಮಗೆ ಸಿಗ್ತಿರೋ ಎ ಐ ಇದೆಯಲ್ಲ, ಇದು ನಮ್ಮ ಮಕ್ಕಳು ಮುಂದೆ ಬಳಸೋ ಎ ಐಗಳಲ್ಲಿ ಅತ್ಯಂತ ವೀಕ್ ವರ್ಷನ್ ಆಗಿರುತ್ತೆ ಅಂತೆ.
ಅಪ್ಪ.
ಅಂದ್ರೆ ನಾವು ಮುಂದೆ ಬರೋದಕ್ಕೆ ರೆಡಿ ಆಗ್ಬೇಕು.
ಹೌದು, ತಯಾರಿ ಬೇಕೇ ಬೇಕು. ಬಿಸ್ನೆಸ್ ವರ್ಲ್ಡ್ನಲ್ಲಿ ಎ ಐ ಸ್ಕಿಲ್ಸ್ ಕೇಳ್ತಿದ್ದಾರೆ ಅಂದ್ಮೇಲೆ ಶಾಲೆಗಳು ಅದನ್ನ ಸೇಫ್ ಆಗಿ, ಎಥಿಕಲ್ ಆಗಿ ಹೇಗೆ ಬಳಸೋದು ಅಂತ ಮಕ್ಕಳಿಗೆ ಕಲ್ಸ್ಲೇಬೇಕು.
ಖಂಡಿತ.
ಅದು ಇಪ್ಪತ್ತೊಂದನೇ ಶತಮಾನದ ಜಾಬ್ಸ್ಗೆ ರೆಡಿ ಮಾಡೋ ಥರ.
ಒಟ್ಟಿನಲ್ಲಿ ಹೇಳೋದಾದ್ರೆ, ಇಂಟರ್ನೆಟ್ ತರಹನೇ ಎ I ಕೂಡ ನಮ್ಮ ಜೀವನದ ಒಂದು ಭಾಗ ಆಗೇ ಆಗತ್ತೆ. ಅದನ್ನ ತಡೆಯೋಕೆ ಹೋಗೋದು ವೇಸ್ಟ್.
ಹೌದು.
ಬದಲಿಗೆ ನಮ್ಮ ಎಜುಕೇಷನಲ್ ಗೋಲ್ಸ್, ನಮ್ಮ ಟೀಚಿಂಗ್ ಮೆಥಡ್ಸ್ ಅದೆಲ್ಲ ಇದಕ್ಕೆ ತಕ್ಕ ಹಾಗೆ ಅಡ್ಯಾಪ್ಟ್ ಮಾಡ್ಕೋಬೇಕು, ರೀಡಿಸೈನ್ ಮಾಡ್ಕೋಬೇಕು. ಅದೇ ದಾರಿಯಲ್ವಾ?
ಹೌದು, ನೀವು ಹೇಳಿದ್ದು ಕರೆಕ್ಟ್. ನಾವು ಶಿಕ್ಷಣದ ಯಾಕೆ ಮತ್ತು ಹೇಗೆ ಅನ್ನೋದನ್ನೇ ಮೂಲಭೂತವಾಗಿ ರೀಥಿಂಕ್ ಮಾಡಬೇಕಿದೆ.
ಸರಿ, ಎಲ್ಲವನ್ನು ಚರ್ಚೆ ಮಾಡಿದ್ವಿ. ಕೊನೆದಾಗಿ ಒಂದು ಪ್ರಶ್ನೆ ಅಥವಾ ಒಂದು ಯೋಚನೆ ಅಂತೀನಿ.
ಹೇಳಿ.
ನಾವು ಈಗ ಇರೋ ಎ ಐಗೆ ರಿಯಾಕ್ಟ್ ಮಾಡ್ತಿದೀವಿ. ಆದ್ರೆ ಮುಂದೆ ನಾವು ಊಹಿಸ್ಲೂ ಆಗದ ಟೆಕ್ನಾಲಜಿ ಬರಬಹುದು. ಅದಕ್ಕೆಲ್ಲ ನಮ್ಮ ಎಜುಕೇಷನ್ ಸಿಸ್ಟಮ್ ಸಿಕ್ಕಿ ಹಾಕಿಕೊಳ್ಳದ ಹಾಗೆ ಈಗಿನಿಂದಲೇ ನಮ್ಮ ಕಲಿಕೆಯನ್ನ ಹೆಚ್ಚು ಫ್ಯೂಚರ್ ರೆಡಿಯಾಗಿ, ಅಡಾಪ್ಟೇಬಲ್ ಆಗಿ ಮರುವಿನ್ಯಾಸ ಮಾಡೋಕೆ ಸಾಧ್ಯನಾ?
ಹ್ಮ್ ಇದು ಇದು ನಿಜಕ್ಕೂ ದೊಡ್ಡ ಪ್ರಶ್ನೆ. ಶಿಕ್ಷಣ ತಜ್ಞರು ಗಂಭೀರವಾಗಿ ಆಲೋಚನೆ ಮಾಡಬೇಕಾದ ವಿಷಯ ಇದು.